ಜಸ್ಟ್ ಕೈ ಎಲ್ಲರೂ ಕೈ ಎತ್ತಬೋದು, ಪ್ರಶ್ನೆ ಇಲ್ಲ. ಗೊತ್ತಿರೋರು ಕೈ ಎತ್ತಿ, ಯಾರು ಹೇಳ್ತೀವಿ ಅವ್ರು ಮಾತ್ರ, ಅವ್ರಿಗೆ ಮಾತ್ರ ಬಹುಮಾನ ಹೋಗುತ್ತೆ. ಒಂದು ಪ್ರಶ್ನೆ, ಒಂದನೇ ಪ್ರಶ್ನೆ, ಕಮಲೇ ಕಮಲೋತ್ಪತ್ತಿ ಅನ್ನುವಂತಹ ಸ್ಪರ್ಧೆಯಲ್ಲಿ ಅಥವಾ ಒಂದು ರಾಜಸ್ಥಾನದಲ್ಲಿ ನಡೆದಂಥ ಒಂದು ಘಟನೆ ಅದು, ಅದನ್ನು ಯಾರು ಯಾರಿಗೆ ಕೇಳಿದ್ರು? ಕೈ ಎತ್ತಿ ಹೇಳ್ತೀನಿ. ಬಟ್ ನಮಗೇನು ನೇತ್ರಾಧಿಕಾರಿಗಳು ಭಾಗವಹಿಸುವಂತಿಲ್ಲ. Please don't worry. First option, first ಅವ್ರದ್ದು ಕೈ ಎತ್ತಿದ್ದಾರೆ, ಅಲ್ಲಿ ಬಿಟ್ಟು ಅವ್ರು ಸರಿಯಾದ ಉತ್ತರ ಕೊಡಲಿಲ್ಲ ನೀವು ಇದರಲ್ಲಿ ಜಡ್ಜ್ಮೆಂಟ್ ಸರ್ ನೀವು ತಗೊಳ್ರಿ, ಇಲ್ಲ ನೀವು ಹೇಳ್ತಾರೆ. ನಿಮಿಷ ಇವರ ಕ್ಷೇತ್ರ ಆರೋಗ್ಯ ಶಿಕ್ಷಣ ಜಿಲ್ಲಾ ಯಾರು ಇಲ್ಲ, ಫಸ್ಟ್ ಇಲ್ಲ, ನೀವೇ ಅಲ್ವಾ? ಉತ್ತರ
ಕಮಲೇ ಕಮಲೋತ್ಪತ್ತಿ ಒಂದು ಪಿಕ್ಚರಲ್ಲಿ ಇದು ಕವಿರತ್ನ ಕಾಳಿದಾಸದ ಒಂದು ಡೈಲಾಗ್ ಇದೆ ಮೇಡಮ್. ಕಮಲೇ ಕಮಲೋತ್ಪತ್ತಿ ಅಂತ ಒಂದು ಸಭಾ ಅಂತಂದಾಗ ಅಲ್ಲಿ ಪ್ರಶ್ನೆ ಕೇಳಿದ್ರು.
ಇಲ್ಲ, ನಿಮ್ಮ ತಪ್ಪು. ನಾನು ಕೇಳಿದ ಪ್ರಶ್ನೆ ಏನು? ಕಮಲೇ ಕಮಲೋತ್ಪತ್ತಿ ಅಂತ ಯಾರು ಯಾರಿಗೆ ಅದನ್ನ ಸ್ಪರ್ಧೆಗೆ ಇಟ್ಟಿದ್ರು? ರಾಜನ ಹೆಸರು ಹೇಳ್ಬೇಕು, ರಾಜ್ಕುಮಾರ್ ಹೆಸರು ನಾನು ಹೇಳ್ತಾ ಇರೋದು.
ಡಿಂಡಿಮ ಎಂಬ ಕವಿಯು ಭೋಜರಾಜನಿಗೆ ಕಮಲೇ ಕಮಲೋ.
ಚಪ್ಪಾಳೆ ಕೊಡಿ ಅವ್ರಿಗೆ. ಮೇಡಮ್, ನಿಮ್ಮ ಹೆಸರು ಹೇಳಿ.
B V Bhajantri.
V V Bhajan. ಯಾವ PSC? PSC ಯಾವುದು? Ranebennur. Sir, Shrimati V V Bhajantri ಅವರು ಸರಿಯಾದ ಉತ್ತರವನ್ನು ಕೊಟ್ಟಿದ್ದಾರೆ. ದಿಂಡಿಮ ಕವಿ ಭೋಜರಾಜನ ಆಸ್ಥಾನದಲ್ಲಿ ಎತ್ತಿದ ಪ್ರಶ್ನೆ ಕಮಲೇ ಕಮಲೋತ್ಪತ್ತಿ. ಅದು ಉತ್ತರ ಏನು ಗೊತ್ತಾ? ಅದನ್ನ ಹೇಳ್ಬಿಡ್ತೀನಿ ಕೇಳಿ. ಈ ನಿನ್ನ ಮುಖ ಕಮಲದಲ್ಲಿ ಕಮಲದಂತಹ ಈ ಎರಡು ಕಣ್ಣುಗಳು ಅಂತ. ಬಹುಶಃ ನೀವು ಕವಿರತ್ನ ಕಾಳಿದಾಸ ಅಂತ ಅವ್ರು ಹೇಳಿದ್ರಲ್ಲ, ಆ ಕವಿರತ್ನ ಕಾಳಿದಾಸ ಶನಿವಾರ ನೋಡಿದ್ರೆ ಖಂಡಿತ ಅಂದ್ರೆ ತಮಗೆ ಅರ್ಥ ಆಗಿರ್ಬೇಕು ಕಣ್ಣಿನ ಮಹತ್ವ ಎಷ್ಟು. ಇದಕ್ಕೆ ಯಾರು ಈ ಪ್ರಶ್ನೆಗೆ ಉತ್ತರ ಕೊಡ್ತಾರೋ, ಉತ್ತರ ಕೊಡ್ತವ್ರಿಗೆ ಭೋಜರಾಜ ಏನ್ ಮಾಡ್ತಾನೆ, ಅರ್ಧ ರಜೆ ಕೊಡ್ತೀನಿ ಅಂತ ಘೋಷಣೆ ಮಾಡ್ತಾನೆ. ಅಂದ್ರೆ ಕಣ್ಣಿನ ಮಹತ್ವ ದಯವಿಟ್ಟು ಅರ್ಥ ಮಾಡ್ಕೋಬೇಕು. ಒಂದು ಪ್ರಶ್ನೆ ಕೇಳ್ತೀನಿ. ನಮ್ಮ ಜಿಲ್ಲಾ ಆಸ್ಪತ್ರೆಯಲ್ಲಿ, ಹಾವೇರಿಯ ಜಿಲ್ಲಾ ಆಸ್ಪತ್ರೆಯಲ್ಲಿ ROP ಪರೀಕ್ಷೆಯನ್ನ ಮಾಡ್ತೀವಿ. ಯಾರಿಗೆ ಮಾಡ್ತೀವಿ? ಕೈ ಎತ್ತಬೇಕು, ಗೊತ್ತಬೇಕಾಗಿ ಯಾರಿಗೆ ಮಾಡ್ತೀವಿ ಅಂತ ಫೈನ್. ಗಂಡ್ಮಕ್ಳು ಯಾರಿಲ್ಲ?
Low birth weight ಮಕ್ಕಳು. ಮತ್ತು ಅದ ನವಜಾತ ಶಿಶು ಲೋ ಬರ್ತ್ ವೇಟ್.
ಲೋ ಬರ್ತ್ ವೇಟ್ಗೆ ಮತ್ತೆ ಒಂದು ಸೆಕೆಂಡ್ ಅಡಿಷನಲ್ ಏನಾದ್ರು ಹೇಳಕ್ ಸಾಧ್ಯನಾ?
ಇಲ್ಲ,
ಅಪೌಷ್ಟಿಕತೆ ಮಕ್ಕಳು.
ಒಂದ್ ಕೆಲಸ ಮಾಡಿ, ಪೂರ್ಣ ನೀವು ಅರ್ಧಂಬರ್ಧ ಉತ್ತರ ಹೇಳಿದ್ರೆ ಬಹುಮಾನ ಸಿಗಲ್ಲ. ಪೂರ್ಣ ಪ್ರಮಾಣದ ಉತ್ತರ ಹೇಳೋದು ತಡ್ರಿ, ಹೇಳ್ತಾರಂತೇಳಿ. ಆರೋಪಿ ಪರೀಕ್ಷೆಯನ್ನ ಜಿಲ್ಲಾ ಆಸ್ಪತ್ರೆಯಲ್ಲಿ ನಾವು ಮಾಡ್ತೀವಿ. ನಾರಾಯಣ ನೇತ್ರಾಲಯದವರು ಬೆಂಗಳೂರಿಂದ ಬಂದ್ಬಿಟ್ಟು ಮಾಡ್ತಾರೆ. ಯಾರಿಗೆ ಮಾಡ್ತಾರೆ ಇಲ್ಲಿ ಕೇಳಿ ಉತ್ತರ ಹೇಳ್ತಾರಂತ. ಅದು ಗಟ್ಟಿ ಹೇಳಿ ಮೇಡಮ್, ಗಟ್ಟಿ ಹೇಳಿ. ಅದನ್ನ kannada ದಾಗ ಏನಂತಾರೆ? ಪ್ರೀಮೆಚೂರ್. ಫೈನ್, ಅದ್ಭುತವಾದ ಉತ್ತರ ಕೊಟ್ಟಿದ್ದಾರೆ, ಅವ್ರಿಗೆ ಚಪ್ಪಾಳೆ ಕೊಡಿ. ಅವಧಿ ಪೂರ್ವದಲ್ಲಿ ಜನಿಸಿದ ಶಿಶು ಮತ್ತು ಕಡಿಮೆ ತೂಕದ ಮಗು ಶಿಶು ಇದ್ರೆ ಆ ಶಿಶುವಿಗೆ ನಾವು ಆರೋಗ್ಯ ಪರೀಕ್ಷೆಯನ್ನು ಮಾಡ್ತೀವಿ. Fine madam, thank you. ನಿಮ್ಮ ಪೂರ್ಣ ಹೆಸರು ಹೇಳಿದವರಿಗೆ ಶ್ರೀಮತಿ ಎ ದೊಡ್ಡಮನೆ, ranebennuru, ಎರಡನೇ ಪ್ರೈಸ್ ಸರ್. ಎಲ್ಲ ರಾಣೆಬೆನ್ನೂರಿಗೆ ಹೋಗ್ತಾ ಇದೆ ಅಲ್ರಿ, ಯಾಕ್ರಿ? ಶುಭಾರಂಭನ? ಓಹ್, ಏ ಹಂಗಲ್ಲ, ಬಹುಶಃ ಹಂಗಲ್ಲ, ಅಲ್ಲಿ ಜಾಸ್ತಿ ವರ್ಕೌಟ್ ಆಗಿರ್ಬೇಕು ಅನ್ಸ್ತದೆ. ಹಾ, ನಿರ್ದಿಷ್ಟವಾದ ಒಂದು ಪ್ರಶ್ನೆ. ಕಣ್ಣಿನ ಮುಂಭಾಗದಲ್ಲಿ ಕಾಣಿಸುತ್ತಲ್ಲ ಇದು ಬಿಳಿ ಗುಡ್ಡೆ, ಆ ಬಿಳಿ ಭಾಗವನ್ನ ನಾವು ಏನು ಅಂತ ಕರಿತೀವಿ? ನಿರ್ದಿಷ್ಟವಾದ ಪದ ಬಳಸಿ ನೀವು ಹೇಳ್ತೀರಿ? ಕಾರ್ನಿಯಾ. ನಿಮ್ಮ ಪ್ರಕಾರ ಕಾರ್ನಿಯಾ.
skleeraa.
Skleeraa ಅಂತ. ಆಡಗಲ್ ಸರ್, skleeraa ಸರಿನಾ ಅಥವಾ ಇನ್ನೊಂದು ಹೇಳಿದ್ರಲ್ಲ ಅದ ಸರಿನಾ? ಯಾವ ಸರಿ?
ಬಿಳಿಗುಡ್ಡೆ ಅಂತ ಕೇಳಿದ್ವಿ, skleeraa ಅಂತ ಹೇಳ್ತೀವಿ ಇಂಗ್ಲೀಷ್.
ಅಭಿನಂದನೆಗಳು. ನಿಮ್ಮ ಹೆಸರನ್ನ ದಯವಿಟ್ಟು ನಮ್ಮ ಇವ್ರಿಗೆ ಹೇಳ್ರಿ, ಎಲ್ಲ ಚಪ್ಪಾಳೆ ಕೊಡಿ ಒಂದು ಅವರಿಗೆ.
DB police.
Sir, DB police Patil third prize, Shiggaon. Oh, very good, Shiggaon. ಜೋರ ಚಪ್ಪಾಳೆ ಬರಲಿ ಒಮ್ಮೆ. ಒಂದು ನಿರ್ದಿಷ್ಟವಾದ ಪದ ಇದೆ ನಾವು ಆರೋಗ್ಯ ಪರೀಕ್ಷೆಗೆ, ಅದು ಯಾವುದು? ಏನು ನಿರ್ದಿಷ್ಟವಾದ ಪದ ಯಾವುದು? ಯಾರು ಹೇಳ್ತೀರಿ? ಪಕ್ಕ ಅದು ಅಧಿಕೃತವಾಗಿ ಟೆಕ್ನಿಕಲ್ ಪದ ಇದೆ, ಯಾವುದು? ಯಾರು ಹೇಳ್ತೀರಿ? ನೀವು ಹೇಳ್ತೀರಿ? ಹಾ, ಹೇಳಿ ಸರ್, ಏನದು? ಹಾ, ಪಶ್ಯತ್ತ. ಕ್ವಶನ್ ಆಗ್ತಾ ಇಲ್ವಾ? ಸರಿ, ಆ ಕ್ವಶನ್ ಸ್ಕಿಪ್ ಮಾಡ್ಬಿಡ್ತೀನಿ ತಗೊಳ್ಳಿ.
ಕಣ್ಣುಗುಡ್ಡೆ ಎಷ್ಟು ಪದರಗಳಿಂದ ರಚನೆಯಾಗಿದೆ? ಯಾರು ಹೇಳ್ತೀರಿ? ನೀವ್ ಹೇಳ್ತೀರಿ? 3 ಪದರಗಳಿಂದ ರಚನೆಯಾಗಿದೆ. ಗುಡ್, ಕಂಗ್ರಾಚುಲೇಷನ್. ನಿಮ್ಮ ಹೆಸರು ಹೇಳಿ. Katenahalli PHC Kavitha, Shrimati Kavitha sir. ನಾಲ್ಕನೇ ಬಹುಮಾನ ಕವಿತಾ ಅವರು. ಆರೋಗ್ಯವಂತ ಮನುಷ್ಯನ ಕಣ್ಣಿನ ಒತ್ತಡ ಎಷ್ಟು ಇರುತ್ತೆ? ಆರೋಗ್ಯವಂತ ಮನುಷ್ಯನ ಕಣ್ಣಿನ ಒತ್ತಡ ಎಷ್ಟು ಇರುತ್ತೆ? ಯಾರಿಲ್ಲ? ಯಾರಿಲ್ಲ ಅಂತಂದ್ರೆ ಸುತಾರ್ ಸರ್ ಹೇಳ್ತೀರಾ? ಸುತಾರ್ ಅವರಿಲ್ಲ? 27 70 ಫೈನ್. ಮತ್ತೆ ಎಷ್ಟರಿಂದ ಎಷ್ಟು ತನಕ ಇರುತ್ತೆ ಅಂತ ಹೇಳಿ ಸಾಕು. ಏನು ಇದನ್ನ ಹೇಳ್ಬೇಕಾಗಿಲ್ಲ. ಎಷ್ಟು ಒತ್ತಡ, ಎಷ್ಟರಿಂದ ಎಷ್ಟು ತನಕ ಇದ್ರೆ ಅದು ಆರೋಗ್ಯವಂತ ಮನುಷ್ಯನ ಕಣ್ಣಿನ ಒತ್ತಡ ಆಗುತ್ತೆ. ಯಾರು ಹೇಳ್ತೀರಿ? ನೀವು ಹೇಳ್ತೀರಿ? 40. 17 17. ಉತ್ತರ ಇಷ್ಟು ಜನರಲ್ಲಿ ಯಾರು ಸರಿ? ವಿಕ್ರಮ್ ಸರ್ ನೀವೇ ಹೇಳಿ.
ಇವ್ರದಲ್ಲ.
ಇವ್ರದ್ದು ಅಂದ್ರೆ ಎಷ್ಟು ಸಂಖ್ಯೆ ಹೇಳಿ ಸ್ವಾಮಿ.
16 to 21 mmHg, 16 to 21.
ಅವ್ರು ಏನು ಹೇಳಿದ್ರು? 17 ಹೇಳಿದ್ರು.
17.
ನಾನೇನು ಕೇಳಿದ್ದೆ? ಎಷ್ಟು ಇರಬೇಕು, ಎಷ್ಟಂತ ಎಷ್ಟು ಅಂತ ಹೇಳಿ.
ಅದೇ 16 to 21.
ಅಂದ್ರೆ ನಿಯರ್ ಬೈ ಇವರು ಇದ್ದಾರೆ, ಅವ್ರಿಗೊಂದು ಅಭಿನಂದನೆ ಹೇಳೋಣ. ಎಲ್ಲರೂ ಚಪ್ಪಾಳೆ ಹಾಕ್ಬಿಡಿ. ಯಾರು ಹೇಳಿದ್ರು? ಅದಕ್ಕೆ ಹೇಳಿದ್ ನಾನು ನಿಮಗೆ ಕ್ವಶನ್ ಕನ್ಫ್ಯೂಷನ್ ಮಾಡ್ತಾರೆ ನೀವು ಅಂತ. ನಾನು ಏನು ಹೇಳಿ, ಇಲ್ಲಿಂದ ಇಲ್ಲಿ ತನಕ, ಎಲ್ಲಿಂದ ಎಲ್ಲಿ ತನಕ ಇಬ್ಬರಿಗೂ ಕೊಟ್ಬಿಡೋಣ ಸರಿ. Share to 2 peoples. ಇಬ್ಬರು ಈ ಬಹುಮಾನವನ್ನು ತಗೊಂಡಿದ್ದಾರೆ. 17 ಒಬ್ರು, 21 ಒಂದ್ರು. 17ರ ಹೆಸರೇನು? ಹಿರಿಯಕ್ಕನವರು. ಯಾವ PS? TH office Byadgi ಹಿರಿಯಕ್ಕನವರವರು. ಇನ್ನೊಬ್ರು 27 ಪೊಲೀಸ್ ಪಾಟೀಲ್ರು ಎರಡನೇ ಬಾರಿ ಬಹುಮಾನವನ್ನು ತಗೊಂಡಿದ್ದಾರೆ. ಜೋರಾದ ಚಪ್ಪಾಳೆ ಕೊಟ್ಬಿಡ್ರಿ ಅವ್ರಿಗೆ. Fine, thank you sir. ಎಷ್ಟಾಯ್ತು ಬಹುಮಾನಗಳು? 5 ಅಲ್ವಾ? ಫೈನ್. ಹಾವೇರಿ ಜಿಲ್ಲಾ ಆಸ್ಪತ್ರೆಯ ಎಷ್ಟನೇ ಮಹಡಿಯಲ್ಲಿ ಶಿಶು ತೀವ್ರ ನಿಗಾ ಘಟಕ ಇದೆ?
ಕೈ ಎತ್ತಬೇಕು ಅಂತ ಹೇಳಿದೀನಿ. ಬಹಳ ಕತೆ ಆಯ್ತಲ್ಲ. ಹಾ ಹೇಳಿ ಸರ್.
ಮೂರನೇ ಮಹಡಿಯಲ್ಲಿ ನವಜಾತ ಶಿಶು ಘಟಕ ಇದೆ.
ಮೂರನೇ ಮಹಡಿಯಲ್ಲಿ ನವಜಾತ ಶಿಶುವಿನ ತೀವ್ರ ಘಟಕ, ತೀವ್ರ ನಿಗಾ ಘಟಕ ಇದೆ ಅಂತ ನಿಮ್ಮ ಅಭಿಪ್ರಾಯ ಸರ್? ನಿಮ್ದು ಹೇಳಿ. ಮೂರನೇ ಮಹಡಿ ಸರ್, ನಮ್ಮ ಕಚೇರಿಯಲ್ಲಿ ಮೂರನೇ ಮಹಡಿ ಜಿಲ್ಲಾಸ್ಪತ್ರೆ ಇದೆಯಾ ಸರ್?
ಏನ್ ಮಾಡಿಲ್ಲ, ಸೆಕೆಂಡ್ ಫ್ಲೋರ್.
ದಯವಿಟ್ಟು ಕ್ಷಮಿಸಿ, ನಿಮ್ಮ ಉತ್ತರ ತಪ್ಪು. ನೀವು ನಾವು ಹೇಳ್ತೀವಿ ಅಂತ ಜೋರಾಗಿ ಹೇಳ್ಬೇಕ್ರಿ, ಒಳ್ಳೆ ಕತೆ ಐತಲ್ಲ. ಅಂದ್ರೆ ನಿಮ್ಗೆ ಯಾರಿಗೂ ನಮ್ಮ ಜಿಲ್ಲಾಸ್ಪತ್ರೆ ಏನು ಅಂತ ಗೊತ್ತಿಲ್ಲ ಅಂದ್ರೆ ನಾನೇನ್ ಮಾಡಕ್ ಹೋಗ್ಲಿ? ಸರಿ ಆಯ್ತು ಬಿಡಿ ಇವಾಗ. ಸರಿ, ನೆಕ್ಸ್ಟ್ ಕ್ವಶನ್ ನಿಮಗೆ ಕೇಳ್ತೀನಿ. ಇವಾಗ ನಮ್ಮ ಹಾವೇರಿ ಜಿಲ್ಲಾಸ್ಪತ್ರೆಗೆ ಜಿಲ್ಲಾ ನೇತ್ರ ಸಂಚಾರಿ ಘಟಕಕ್ಕೆ ಒಬ್ಬರು ವೈದ್ಯಾಧಿಕಾರಿಗಳಿದ್ದಾರೆ. ಅವರು ನಮ್ಮ ಜಿಲ್ಲಾಸ್ಪತ್ರೆಗೆ ಬರೋದಕ್ಕಿಂತ ಮುಂಚೆ ಎಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ರು ಮೆಡಿಕಲ್ ಆಫೀಸರ್ ಅಂತ ಹೇಳಿ ಯಾರು? ಹೆಣ್ಮಕ್ಳಿಗೆ ಕ್ವಶನ್ ಏನೇ ಬಿಡಿ ಅಂತ ನೀವು ಹೇಳ್ತೀರಾ? ಇಲ್ಲ ಇಲ್ಲ, ಗಂಡ್ಮಕ್ಳಿಗೆಲ್ಲ ಹೆಣ್ಮಕ್ಳಿಗೆ. ranebennuru, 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 ಏನೇ ಬಿಡಿ. ಯಾರು ಯಾರು ಹೇಳ್ತೀರಿ? ಹಾ, ಹೋಗ್ಲಿ, ಅವ್ರು ಯಾರು ಅಂತಂದ್ರೆ ಗೊತ್ತಾ? ಅವರು ರಾಣೆಬೆನ್ನೂರಾಗ ಇರ್ಲಿಲ್ಲ. ಎಲ್ಲಿದ್ರು? ಅಕ್ಕಿ ಅವರಾಗಿದ್ರು. ಒನ್ ಸೆಕೆಂಡ್, ಬಹುಮಾನ ಪುರುಷರಿಗೆ ಹೋಗ್ತಾ ಇದೆ. ದಯವಿಟ್ಟು ಅವ್ರಿಗೆ ಅಭಿನಂದನೆ ಹೇಳ್ಬಿಡಿ. ಹಿರಿಯಣ್ಣವರ ಶಿಗ್ಗಾಂವ್, ಬ್ಯಾಡಗಿ ತಾಲೂಕಿಗೆ ಎರಡನೇ ಬಹುಮಾನ. ಅಲ್ಲ ರೀ, ಸಿಂಪಲ್ ಕ್ವಶನ್ ಕೇಳಿ ಹೇಳಕ್ ಬರೋದು ನಾನೇನ್ ಮಾಡಕ್ ಹೋಗ್ಲಿ. ಸರಿ ಹೋಗ್ಬಿಡಿ. ಇನ್ನೊಂದು ಪ್ರಶ್ನೆ ಇದೆ ರಿಲೇಟೆಡ್ ಟು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್. ನಾನು ಡಿಸ್ಟ್ರಿಕ್ಟ್ ಹಾಸ್ಪಿಟಲ್ ರಿಲೇಟೆಡ್ ಆಗಿಯೇ ಕೇಳ್ತೀನಿ, ಪ್ರಶ್ನೆ ಬೇಡ ಬೇಡ. ಹಾವೇರಿ ಜಿಲ್ಲಾ ಆಸ್ಪತ್ರೆಗೆ ಡಾಕ್ಟರ್ ಸುಬ್ಬಣ್ಣ ಅವರು ಬರೋದಕ್ಕಿಂತ ಮುಂಚೆ ನಾನು ಅವ್ರ ಜೊತೆ ಕೆಲಸ ಮಾಡಿದ್ದೆ, ನೇತ್ರ ತಜ್ಞರು. ಅವ್ರ ಹೆಸರೇನು? ಅವ್ರ ಹೆಸರೇನು? ಸುಬ್ಬಣ್ಣ ಅವ್ರು ಬರೋದಕ್ಕಿಂತ ಮುಂಚೆ ಒಬ್ಬಲ್ಲಿ ಡಾಕ್ಟರ್ ನೇತ್ರ ತಜ್ಞರು ಕೆಲಸ ಮಾಡ್ತಾ ಇದ್ರು. ಅವ್ರು ಯಾರು? ಅವ್ರ ಹೆಸರೇನು? ಯಾರು ಹೇಳ್ತಾರೆ? ಯಾರು ಹೇಳ್ತಾರೆ? ಗೊತ್ತಿಲ್ಲ? Wrong wrong wrong. ಯಾರು? ಗುರುಕಿರಣ್. ಯಾವಾಗ ಯಾರು ಸಿನಿಮಾ ನಮ್ಗೆ ಹೇಳತ್ತಾರ? ಸುನೀತಾ. ಸರಿ ನೋಡ್ರಿ, ನೀವು ಜನರಲ್ ಯಾರು ಫೇಲ್ ಆಗಿದ್ದೀರಿ. ಈಗ ಓವರ್ ಟು ನೇತ್ರಾಧಿಕಾರಿಗಳು.
Doctor Jyothi Nalakar.
Congratulations, ನೀವು ಎದುರಿಗೆ ಕೂತಿದ್ದಾರೆ, ಜೋರ ಚಪ್ಪಾಳೆ ಹೊಡೆಯೋದು. ಸರ್, ಇದು ಹಿರೇಕೆರೂರು ತಾಲೂಕಿಗೆ ಹೋಗಿದೆ ಆಮೇಲೆ ಅವ್ರಿಗೆ ಎಲ್ಲಿದ್ದಾರೆ ನಮ್ಮ ಇವರು?
ಸರ್, ನೀವು ನಮ್ದು ಹಾಡಗಲ್ಲ ಒಂದು ಹೆಸರು ಬರ್ಕೊಳ್ಳಿ ಸರ್. ಬರ್ಕೊಂಡಿದ್ದಾರೆ ಹೆಸರು ಸರ್. ಸರ್ ಸರ್ ಸರ್, ನೀವು ನಮ್ಮ ಕೆಲಸ ಅರ್ಧಂಬರ್ಧ ಮಾಡಬೇಡಿ. ಬಹುಮಾನ ಯಾರು ಗೊತ್ತಿಲ್ಲ ಅಂತ ಗೊತ್ತಾಗ್ತಲ್ಲ ನಮ್ಗೆ.
ಈಗಿಂದು ಏನೈತೆ, ನಾನು ಒಂದ್ ಕಡೆ ಇಲ್ಲದಕ್ಕಲ್ಲ ಅದಕ್ಕೆ ಹಂಗಾತ.
ಎಂಟನೇ ಪ್ರಶ್ನೆ. ಏ ತಗೊಂಡಾರ ಸರ್. ನೇತ್ರದಾನವನ್ನ ಯಾರು ಮಾಡಬಹುದು ಅಂದ್ರೆ ನೀವು ಈಗ ಮಾಡ್ಬಿಡ್ತೀರಿ, ಈಗ ಮಾಡ್ಬಿಡ್ತೀರಿ, ಮತ್ತೆ ನಾನು ಅದು ಕೇಳ್ತಾರ ಅದನ್ನ. ನೇತ್ರದಾನವನ್ನ ಮರಣಾನಂತರ ಮಾಡಬಹುದು. ಹೇಳಿದವರು ಶ್ರೀಮತಿ ಭಟ್, ಹಿರೇಕೆರೂರು ತಾಲೂಕು ಮೋಡ PHC. Congratulation, ಚಪ್ಪಾಳೆ ಕೊಡಿ ಅಂತ ಅವರಿಗೆ. iodine ಕೊರತೆಯಿಂದ ಯಾವ ನ್ಯೂನತೆ ಕಣ್ಣಿಗೆ ಕಂಡು ಬರುತ್ತೆ? ಕಣ್ಣಿಗೆ ಈ ಹೆಣ್ಮಕ್ಳದಾಗಿದೆ.
ಇರುಳುಗಣ್ಣು, ಅಂಧತ್ವ iodine ಕೊರತೆಯಿಂದ ಬರ್ತದೆ.
ಹೌದಂತೆ ಹೌದಲ್ಲ, ನಿಮ್ಮ ತಾಲೂಕು. ಹೇಳಿ. ಕಣ್ಣಿಗೆ ಕಣ್ಣಿಗೆ ಹೇಳಿ ಏನು ಯಾವ ನ್ಯೂನತೆ ಬರಬಹುದು ಅಂತ ಹೇಳ್ತೀವಿ, ನಿರೀಕ್ಷೆ ಏನೋ ಕಣ್ಣಿಗೆ ಸಂಬಂಧಪಟ್ಟಂಗೆ. ಏ ನೀನು ಇರುಳು ಗಂಟೆ ಅದರಿಂದ ಬರ್ತದೆ ಅಂತ ಗೊತ್ತಲ್ಲ ಅಂದ್ರೆ ಮತ್ತೆ ವಾರ ಕಾರ್ಯಕ್ರಮ ಮಾಡ್ತಾರೆ. ಹಾ, ಯಾರು ಹೇಳ್ತಾರೆ? ಸರಿ, ಗೋವಾರ್ಡು ನೇತ್ರಾಧಿಕಾರಿಗಳು ಯಾರು ಹೇಳ್ತಾರೆ ಹೇಳಿ? ಚೌಧರಿ ಅವರು. ನಿಮ್ದು ಇಲ್ಲ ರೀ ಸ್ವಾಮಿ. vitamin a ಕೊರತೆ ಏನ್ ಬರ್ತದೆ ಅಂತ ಹೇಳ್ಬಿಡಿ ಹೊರಗಡೆ. ನಾ ಕೇಳ್ತಾ ಇರೋದೇನು? ಆ ನಾ ಇರುಳು ಗಂಟೆ ಕೇಳ್ತಾ ಇಲ್ಲ ರೀ. ರೇ ಹೋಗ್ಬಿಡಿ, ಆಡಲ್ಲ ನೀವು ಹೇಳಿ.
ಸರ ಹಲೋ, iodine ಕೊರತೆಯಿಂದ ಕಣ್ಣಿಂದು ಏನು ಇದಿರ್ತಲ್ಲ, ಅದರಲ್ಲಿ ಬರ್ತಕ್ಕಂಥದ್ದು ಗಳಗಂಡ ಇದು ಅಂತ ಒಂದು ಇದು ಬರುತ್ತೆ.
ನಾನು ಏನ್ ಕೇಳಿ ನಿಮ್ಮನ್ನ? ಪ್ರಶ್ನೆ ಸರಳವಾದ ಪ್ರಶ್ನೆ ಕೇಳಿದೆ. ಏನ್ ಕೇಳಿದೆ? ಏನ್ ತೊಂದರೆ ಆಗುತ್ತೆ ಅಂತ ಕೇಳಿದೆ. ಏನು ತೊಂದರೆ ಆಗೋಲ್ಲ ಅಂತ ನೀವು ಯಾರು ಹೇಳೇ ಇಲ್ಲ. ಸಿಂಪಲ್ ಆನ್ಸರ್.
Okay, next question. ಇಲ್ಲ, ನೀವು 7 ಇದ್ದಾವೆ, ಇನ್ನು 8, 9, 10, 3 ಇದೆ. ಈಗ last question. Oh fine, this is last question. 10ನೇ ಬಹುಮಾನ ಯಾರು ತಗೋತಾರೆ ತಗೊಳ್ಳಿ. ಈಗ ನಮ್ಮ ಜಿಲ್ಲಾ ಮಟ್ಟದಲ್ಲಿ ಈ ಕಣ್ಣಿನ ವಿಭಾಗದಲ್ಲಿ ಜಿಲ್ಲಾ ಕಾರ್ಯಕ್ರಮ ಅಧಿಕಾರಿ ಅಂತ ಕೆಲಸ ಮಾಡ್ತಾರೆ. ಕಣ್ಣಿಗೆ ಸಂಬಂಧಿಸಿದಂತೆ ಕೆಲಸ ಮಾಡೋದಕ್ಕೆ ಅವರು ಪ್ರಭಾರಿಯಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರ ಹೆಸರೇನು? ನಿಮ್ಮನ್ನು ಕೇಳಂತ ಹೇಳ್ತಿದ್ದೆ, ಈ ತರ ಕೈ ಎತ್ತರ ಅಂತ ಹೇಳ್ತಿದ್ದೆ. I am sorry, ನಿಮ್ಮ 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 ಆನ್ಸರ್ ರಹಸ್ಯವಾಗಿ ಹೇಳಿದೆ, ಅವರು ಓಪನ್ ಆಗಿ ಹೇಳಿದ್ರಿಂದ ಅದು ರದ್ದು ಮಾಡಿದ್ದೀವಿ. ಆ 10ನೇ ಬಹುಮಾನವನ್ನ ನಾವು ಡಾಕ್ಟರ್ ಜಯಾನಂದ್ ಅವರಿಗೆ ನೇರವಾಗಿ ಹ್ಯಾಂಡ್ ಓವರ್ ಮಾಡ್ಬಿಡ್ತೀವಿ. ಈಗ ಸದ್ಯಕ್ಕೆ ನಮ್ಮ ಕ್ವಿಜ್ ಕಾರ್ಯಕ್ರಮ ಮುಗಿದಿದೆ. 10 ಬಹುಮಾನಗಳಿದ್ವು, ಒಂದಿಷ್ಟು ಪ್ರಶ್ನೆಗಳು ಮಾಡಿದ್ವಿ. ಸಾಮಾನ್ಯವಾಗಿ ನಾವು ಎಲ್ಲಿ ಫೇಲ್ ಆಗ್ತೀವಿ ಅಂತಂದ್ರೆ, ಒಂದು ಸೆಕೆಂಡ್ ಸರ್ ಪ್ಲೀಸ್, ಎಲ್ಲ ನಿಮಿಷ ಸರ್, ನಾವು ಏನು ಕೆಲಸ ಮಾಡ್ತಾ ಇದೀವೋ ಅಲ್ಲಿಗೆ ನಮ್ಮ ಶಿಸ್ತು, ಸಮಯ ಮತ್ತು ಕಾನೂನು ಅದ್ರ ಬಗ್ಗೆ ಇರುವಂಥ ಬದ್ಧತೆ ಅದನ್ನು ನಾವು ಇಟ್ಕೊಳ್ಳದೆ ಹೋದರೆ ಖಂಡಿತ ನಾವು ಆನ್ಸರ್ ಮಾಡೋಕ್ಕಾಗಲ್ಲ. ನಮಗೆಲ್ಲ ಗೊತ್ತಿರುತ್ತೆ, ನಾವು ಅದ್ರ ಬಗ್ಗೆ ಹೆಚ್ಚು ನಿಷ್ಠೆಯನ್ನು ತೋರಿಸೋದಿಲ್ಲ. ನನಗೆಲ್ಲ ಗೊತ್ತಿದೆ ಅಂದ್ಬಿಡ್ತೀವಿ. ಅದು ತಪ್ಪಿದೆ, ಅದು ತಪ್ಪು, ಅದು ಸರಿಯಲ್ಲ, ನೀ ಕೇಳಿದ ಪ್ರಶ್ನೆನೇ ತಪ್ಪು ಅಂತ ಹೇಳಿದ್ರು ಬಹುಮಾನ ಸಿಗುವಂಥ ಸಾಧ್ಯತೆಗಳಿದ್ವು ಅಲ್ವಾ? ಸುಮ್ಮನೆ ನಿಮ್ಮ ಸುಮ್ಮನೆ ಹಾಗೆ ನಾವು ಮಾಡಿದ್ದು ಸುಮ್ಮನೆ ತಮಾಷೆಗಾಗಿ ತಲೆ ಕೆಡಿಸ್ಕೊಳ್ಳೋಕೆ ಹೋಗ್ಬೇಡಿ. ನೀವೆಲ್ಲ ಜಾಣರಿದ್ದೀರಿ, ಗೊತ್ತಿರೋರೇ ಇದ್ದೀರಿ. ಕೆಲಸ ಮಾಡಿ, ನೇತ್ರದಾನದ ಬಗ್ಗೆ ಹೆಚ್ಚು ಜನರಿಗೆ ತಿಳಿಯುವಾಗ ಮಾಡಿ. ಜೊತೆ ಜೊತೆಗೆ ನಮ್ಮಲ್ಲಿ 2ನೇ ಮಹಡಿಯಲ್ಲಿ ಈ ತೀವ್ರ ಶಿಶು ನಿಗಾ ಘಟಕ ಇದೆ. ದಯವಿಟ್ಟು ಅಲ್ಲಿ ಮಕ್ಕಳಿಗೆ ಆಗಲೇ ಕೇಳಿದ ಪ್ರಶ್ನೆಗೆ ಅನುಗುಣವಾಗಿ ಕಡಿಮೆ ತೂಕದ ಮಕ್ಕಳು ಮತ್ತು ಅವಧಿ ಪೂರ್ವ ಜನಿಸಿದ ಮಗುವನ್ನು ಕಳಿಸ್ಕೊಡಿ. ನನ್ನ ನಂಬರ್ ನಿಮ್ಮ ಹತ್ರ ಇದೆ, ಇಲ್ಲ ಅಂದರೆ ದಯವಿಟ್ಟು ಬರ್ಕೊಂಬಿಡಿ. 9448962082. ಯಾವಾಗ ಬೇಕಾದ್ರೂ ನನಗೆ ಕಾಲ್ ಮಾಡಿ, ನಿಮ್ಮ ಜೊತೆ ನಾನು ಇರ್ತೀನಿ. ತಲೆ ಕೆಡಿಸ್ಕೊಳ್ಬೇಡಿ, ಸ್ವಲ್ಪ ಫೋನ್ ಮಾಡಿ. Thank you. ನಿಮಗೆ ಬಹುಮಾನವನ್ನು ಕಾರ್ಯಕ್ರಮದ ಮಧ್ಯದಲ್ಲಿ ನಿಮಗೆ ವಿತರಣೆ ಮಾಡಲಾಗುತ್ತೆ. ಈಗ ನಮ್ಮ ಈ ನೇತ್ರ ಆರೋಗ್ಯ ಶಿಕ್ಷಣದ ಆಂದೋಲನದಲ್ಲಿ ನನ್ನ ಜೊತೆ ಸಹಕರಿಸಿದಂಥ 5 ಸಂಸ್ಥೆಗಳ ಪೈಕಿ 2 ಸಂಸ್ಥೆಗಳ ಅಧ್ಯಕ್ಷರು ಬಂದಿದ್ದಾರೆ. ಅವರು ಈ ವೇದಿಕೆ ಮೇಲೆ ಆಸೀನರಾಗ್ತಾ ಇದ್ದಾರೆ. ಅವರೆಲ್ಲರೂ ನಾವೆಲ್ಲ ಸೇರಿ ಒಂದು ಕೃತಜ್ಞತೆ ಪೂರ್ವಕವಾದ ಒಂದು ಸ್ವಾಗತವನ್ನು ಕೋರೋಣ.
ಇಲ್ಲಿಯವರೆಗೆ ರೂರಲ್ ಡೆವಲಪ್ಮೆಂಟ್ ಸಂಸ್ಥೆ ಮತ್ತು ಸಂಘಟಕರಿಂದ ಕ್ವಿಜ್ ಕಾರ್ಯಕ್ರಮ ನಡೆದಿದೆ, ನೇತ್ರದಾನ ಮತ್ತು ನೇತ್ರದ ಬಗ್ಗೆ. ಆ ಕಾರ್ಯಕ್ರಮವನ್ನು ನಡೆಸಿಕೊಟ್ಟಂಥ ಸಂಘಟಕರಿಗೆ ಧನ್ಯವಾದಗಳನ್ನು ಅರ್ಪಿಸುತ್ತಾ, ಈಗ ಮೇಲ್ವಿಚಾರಕರ ಸಭೆ ಪ್ರಾರಂಭವಾಗೋದಕ್ಕಿಂತ ಮುಂಚಿತವಾಗಿ 30ನೇ ನೇತ್ರದಾನ ಪಾಕ್ಷಿಕ ಆಚರಣೆಯ ಕಾರ್ಯಕ್ರಮವನ್ನು ನಾವು ಸುಮಾರು 45 ನಿಮಿಷಗಳ ಅವಧಿಯಲ್ಲಿ ಆ ಕಾರ್ಯಕ್ರಮವನ್ನು ಮುಕ್ತಾಯಗೊಳಿಸ್ತಾ ಇದ್ದೀವಿ. ಆ ಕಾರ್ಯಕ್ರಮದ ಅಲ್ಪ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಸಹಕರಿಸಬೇಕಂತ ಕೇಳ್ಕೊಳ್ತಾ ಈ ಒಂದು ಕಾರ್ಯಕ್ರಮವನ್ನು ನಾವು ಈ ಕಾರ್ಯಕ್ರಮವನ್ನು ಶ್ರೀಮತಿ ಭಾನುವಳ್ಳಿ ಮೇಡಮ್ ಅವರಿಂದ ಪ್ರಾರ್ಥನೆಯಿಂದ ನಾವು ಈ ಕಾರ್ಯಕ್ರಮವನ್ನು ಪ್ರಾರಂಭಿಸ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರಗಳು. ಮೂರುತಿಯನು ನಿಲ್ಲಿಸೋ ಮಾಧವ, ಮೂರುತಿಯನು ನಿಲ್ಲಿಸೋ ಮಾಧವ, ತುಳಸಿಯ.